ಹಾಯ್ ಹಲೋ, ಗಿರಿಲೋಕ ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಚಾನಲ್ನ ನೀವು ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. ನಾನಿವತ್ತು ಸಾಂಬಾರು ಪುಡಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಾಂಬಾರು ಪುಡಿಗೆ ಏನೇನು ಬೇಕು ಅವನ್ನ ಮೊದಲು ನೋಡ್ಕೊಂಬರೋಣ. ಸಾಂಬಾರು ಪುಡಿಗೆ ಕೊತ್ತಂಬರಿ ಕಾಳು ಅರ್ಧ ಕಿಲೋ, ಆಮೇಲೆ ಕಾಲು ಕಿಲೋ ಜೀರಿಗೆ, ಈ ಉಳಿದವೆಲ್ಲವೂ ಎರಡೆರಡು ತೊಲೆ ಬೇಕು. ಇದು ಚಕ್ರ ಮೊಗ್ಗು ಅಂತಾರೆ, ಅನಾನಸ್ ಹೂವು ಅಂತಾರೆ ಇದಕ್ಕೆ. ಆಮೇಲೆ ಪಲಾವ್ ಎಲೆ, ಆಮೇಲೆ ಕಸೂರಿ ಮೇಥಿ, ಆಮೇಲೆ ಮೆಣಸಿನ್ಕಾಳು, ಆಮೇಲೆ ಚಿಕ್ಕ ಮರಾಠಿ ಮೊಗ್ಗು, ಆಮೇಲೆ ಕಪ್ಪದ ಕಲ್ಲು ಹೂವು, ಮೆಂತ್ಯ, ಇದು ಚಕ್ಕಿ, ಪಲಾವ್ ಎಲೆ ಆಗೈತಾಗಲೇ. ಇದು ಸಾ ಜೀರಿಗೆ, ಮಸ್ಕತ್ ಜೀರಿಗೆ, ಜೀರಿಗೆ ಥರನೇ ಇರ್ತವೆ, ತೆಳ್ಳಗಿರ್ತವೆ ಅಷ್ಟೇ ಅವು, ಸ್ಮೆಲ್ ಬೇರೆ ಇರ್ತೈತಿ. ಆಮೇಲೆ ಬಾಳೆಕಾಯಿ ಮೊಗ್ಗು, ಲವಂಗ, ಗಸಗಸೆ, ಒಂದು ಜಾಜಿಕಾಯಿ, ಏಲಕ್ಕಿ, ಆಮೇಲೆ ಸಂಪಿಗೆ ಮೊಗ್ಗು, ಆಮೇಲೆ ಚಕ್ರ ಮೊಗ್ಗು ಚಿಕ್ಕವು. ಇವೆಲ್ಲವನ್ನು ಒಂದೊಂದಾಗಿ ಹುರಿತಾ ಇದ್ದೀನಿ. ಮೆಣಸಿನ್ಕಾಳು, ಲವಂಗ, ಆಮೇಲೆ ಮೆಂತ್ಯ, ಈ ಮೂರನ್ನು ಸೇರಿಸಿ ಹುರಿತಾ ಇದ್ದೀನಿ ನಾನು. ನಾನು ಯಾವ ರೀತಿ ಮಾಡ್ತೇನೆ ಸಾಂಬಾರು ಪುಡಿ ಅದೇ ರೀತಿ ತೋರಿಸ್ತೀನಿ. ಚೆನ್ನಾಗಿರ್ತೈತಿ ಸಾಂಬಾರು ಪುಡಿ. ಸಾರು, ಆಮೇಲೆ ಪಲ್ಯ ಎಲ್ಲದಕ್ಕೂ ಇದನ್ನೇ ಯೂಸ್ ಮಾಡೋದು ಡೈಲಿ. ಒಮ್ಮೆ ಮಾಡಿಟ್ಕೊಂಡ್ವಪ್ಪ ಅಂದ್ರೆ ಎರಡು ತಿಂಗಳು ತಿಂಗ್ಳುಗಟ್ಲೆ ಆಕತಿ. ಆಮೇಲೆ ಏಲಕ್ಕಿನೂ ಹುರಿತೀನಿ. ಎಲ್ಲ ಮಸಾಲೆನೂ ಕ್ಲೀನಾಗಿ ಹುರಿಬೇಕು, ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು. ಸ್ಟೌವ್ನ ಸ್ಪೀಡಾಗಿ ಇಟ್ಕೊಬೇಡ್ರಿ, ಸೀದು ಹೊಕ್ಕವು, ಟೇಸ್ಟೆಲ್ಲ ಹಾಳಾಗಿ ಹೋಕತಿ. ಆದಷ್ಟು ಲೋ ಫ್ಲೇಮ್ನಲ್ಲೇ ಎಲ್ಲನೂ ಒನ್ ಬೈ ಒನ್ ಹುರೀರಿ. ಇದು ಸ್ಟೀಲಿನ ಪಾತ್ರೆದಿಂದ ಬೇಗ ರೋಸ್ಟ್ ಆಕತಿ. ಹುರ್ಕೊಂಡು ಎಲ್ಲನೂ ಒಂದು ತಟ್ಟೆಗೆ ಹಾಕಿ ಇಟ್ಕೋಬೇಕು. ಸ್ವಲ್ಪ ತಣ್ಣಗಾಗ್ಬೇಕಲ್ಲ, ಅದಕ್ಕೆ ಒಂದು ತಟ್ಟೆಗೆ ಹಾಕ್ರಿ ಹುರ್ದು ಹುರಿದು. ಈಗ ಗಸಗಸೆ, ಸಾರು ಜೀರಿಗೆ, ಮಸ್ಕತ್ ಜೀರಿಗೆ ಇವು ಸ್ವಲ್ಪ ಬೇಗನೆ ರೋಸ್ಟ್ ಆಗಿಬಿಡ್ತವೆ, ಅದ ಬಿಸಿಗೆ ಆಗಿ ಹೋಕತ್ತಿದ್ದು. ಇವನ್ನೆಲ್ಲ ಹಾಕಿ ಸ್ಟೋವ್ ಆಫ್ ಮಾಡ್ಕೊಂಬಿಡ್ರಿ. ಅವನ್ನ ಅದಕ್ಕೆ ಸೇರಿಸ್ಕೋಬೇಕು.
ಆಮೇಲೆ ನಾನು ಇದು ಶುಂಠಿ, ಒಣ ಶುಂಠಿ ಅರ್ಶಿಣನೂ ಹಾಕ್ತೇನೆ. ಅದನ್ನು ತೋರಿಸಿಲ್ಲ ಮೊದಲು ಹೇಳೋ ಮುಂದೆ, ಆಮೇಲೆ ಆ್ಯಡ್ ಮಾಡ್ತೇನೆ ಅದನ್ನ. ಈಗ ಕಲ್ಲು ಹೂವು, ಈ ಕಲ್ಲು ಹೂವು ಆಮೇಲೆ ಇದು ಕಸೂರಿ ಮೇಥಿ, ಇದು ಭಾಳ ಎಲೆ ಅಲ್ಲ, ಇದು ಭಾಳ ಸೆನ್ಸಿಟಿವ್ ಇರ್ತೈತಿ. ಇದನ್ನೂ ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕು ಹಾಕಿ. ಆ ಬಿಸಿಗೆ ಇವನು ಹುರಿಬೇಕು. ನೋಡಿರಿ ಸಿಹಿಯಾಕತ್ಬಿಟ್ವಾಗಲೇ. ಉಳ್ದವೆಲ್ಲ ನಡಿತೈತಿ. ಸ್ಟವ್ ಆನ್ ಮಾಡ್ಕೊಂಡು ಹುರೀರಿ. ಎಲ್ಲರಿಗೂ ಗೊತ್ತಿರ್ತೈತಿ, ಮೊದಲು ಮಾಡೋರಿಗೆ ಗೊತ್ತಾಗಲ್ಲ, ಅದಕ್ಕೆ ಹೇಳಿದೆ. ಈಗ ಮತ್ತೆ ಸ್ಟವ್ ಆನ್ ಮಾಡ್ಕೊಂಡು ಪಲಾವ್ ಎಲೆ, ಉಳಿದಿರೋ ಮಸಾಲೆನ ಹುರ್ಕೊಳ್ಳೋಣ. ಪಲಾವ್ ಎಲೆನೂ ಚೆನ್ನಾಗಿ ರೋಸ್ಟ್ ಆಯಿತು, ಅದನ್ನು ಹಾಕೋಣ. ಅದಕ್ಕೆ ಪಾಕೆಟ್ ಮಸಾಲೆನ ಯೂಸ್ ಮಾಡಬೇಡ್ರಿ, ಆದಷ್ಟು ಮನೆಯಲ್ಲೇ ಮಾಡ್ಕೇರಿ. ಈಗ ಜೀರಿಗೆನೂ, ಜೀರಿಗೆ ಜಾಸ್ತಿ ಇದಾವಲ್ಲ, ಕಾಲು ಕಿಲೋ ಇದು ಇರೋದಕ್ಕೆ ಇದನ್ನು ಎರಡು ಸಾರಿ ಹುರಿತೀನಿ, ಎರಡು ಬ್ಯಾಚ್ ಮಾಡ್ಕೊಂಡು. ಜೀರಿಗೆನೂ ಕೂಡ ಈಗ ರೋಸ್ಟ್ ಆದವು. ಆಮೇಲೆ ಕೊತ್ತಂಬರಿ ಕಾಳು, ಕೊತ್ತಂಬರಿ ಕಾಳು ಸ್ವಲ್ಪ ಬೇಗ ರೋಸ್ಟ್ ಆಗಲ್ಲ ಇವು, ಉಳ್ದವೆಲ್ಲ ಬೇಗ ಆಗಿ ಹೊಕ್ಕವು. ಈಗೆಲ್ಲ ಒನ್ ಬೈ ಒನ್ ಹುರಿತಾ ಇದ್ದೀನಿ. ಆಮೇಲೆ ಎಲ್ಲ ಮಿಕ್ಸಿ ಮಾಡಿಬಿಟ್ರೆ ಮುಗೀತು, ಸಾಂಬಾರು ಪುಡಿ ರೆಡಿ ಆದಂಗೆ. ಬೇಗ ಆಗಿ ಹೋಕತಿ, ಅರ್ಧ ಗಂಟೆಯಲ್ಲಿ ಆಗಿ ಹೋಕತಿ.
ಈಗ ಸಂಪಿಗೆ ಮೊಗ್ಗು ಮತ್ತು ಚಿಕ್ಕ ಮರಾಠಿ ಮೊಗ್ಗು ಅಂತಾರಲ್ಲ ಅವು, ಆಮೇಲೆ ಒಣ ಶುಂಠಿ ಇವನು ಹುರಿದು ಅದಕ್ಕೆ ಸೇರ್ಸ್ಕೊಳ್ಳೋಣ. ನೋಡಿರಿ, ಎಲ್ಲ ಹುರಿದಾತೀಗ, ಎಲ್ಲವೂ ತಣ್ಣಗಾಗ್ಯಾವು. ಈಗ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸಿ ಮಾಡೋಣ. ಸಣ್ಣಗೆ ಪೌಡ್ರ್ ಆಗ್ಬೇಕಿದು. ಫೈನಾಗಿ ಪೌಡ್ರ್ ಆದ್ರೆ ಮಸಾಲೆ ಚೆನ್ನಾಗಿ ಆಕತಿ. ಇವನು ಎರಡು ಬ್ಯಾಚ್ ಮಾಡ್ತಾನೆ. ಸಣ್ಣಕ್ಕೆ ಆದಷ್ಟು ಫೈನಾಗಿ ಪೌಡ್ರ್ ಮಾಡ್ಕ್ಯಾರಿ. ಈಗ ಕೊತ್ತಂಬರಿ ಕಾಳು ಮಿಕ್ಸಿ ಮಾಡ್ತಾನೆ. ಕೊತ್ತಂಬರಿ ಕಾಳು ಒಂಚೂರು ಟೈಮ್ ತಗೊತೈತಿ, ಉಳ್ದವೆಲ್ಲ ಬೇಗ ಆಗಿ ಹೋಕತಿ. ಆಮೇಲೆ ಕೊನೆಯದಾಗಿ ನೂರು ಗ್ರಾಮ್ ಅರ್ಶಿನ ಪುಡಿನ ಸ್ವಲ್ಪ ಬಿಸಿ ಮಾಡಿ ಇದಕ್ಕೆ ಸೇರ್ಸೋಣ.
ನೀವು ಬೇರು ಮಾ ಸೇರ್ಸೋದಾದ್ರೆ ಬೇರನ್ನು ಕುಟ್ಟಿ ಸೇರಿಸ್ಬೋದು. ಇದು ಮನೆಯಲ್ಲೇ ಮಾಡಿರೋ ಸಮ್ ಇದು ಅರ್ಶಿನ ಪುಡಿ ಇದು. ಅದಕ್ಕೆ ಸ್ವಲ್ಪ ಬಿಸಿ ಮಾಡಿ ಸೇರಿಸಿದೆ. ಈಗ ಎಷ್ಟು ಮಿಕ್ಸ್ ಮಾಡಿದರೂ ಅದು ಮಿಕ್ಸ್ ಆಗಲ್ಲ. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಇದನ್ನು ಮತ್ತೊಂದು ಸಾರಿ ಒಂದು ಎರಡೆರಡೇ ರೌಂಡ್ ಈಗ ಮಿಕ್ಸಿ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿದ್ವಪ್ಪ ಅಂದ್ರೆ ಇದು ಕ್ಲೀನಾಗಿ ಮಿಕ್ಸಪ್ ಆಕತಿ. ನೋಡಿರಿ ಎಷ್ಟು ಚೆನ್ನಾಗಾಗೈತಿ ಈಗ ಕಲರ್. ಅರ್ಶಿನ ಸೇರಿಸಿದ ಮೇಲೆ ಕಲರ್ ಚೆನ್ನಾಗಿ ಬಂತು. ಸಾಂಬಾರು ಪುಡಿ ರೆಡಿ ಆಯಿತು. Thank you for watching. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ.